ಪ್ರಶ್ನೆಗಳು ಎರಡನೇ ಭಾಗದ ವಿಡಿಯೋ. ಫಸ್ಟ್ ಭಾಗದಲ್ಲಿನೂ ಕೂಡ ನಿಮಗೆ ಯಾವೆಲ್ಲ ಎಕ್ಸಾಮಲ್ಲಿ ಕ್ವಶನ್ಸ್ಗಳು ಬಂದೇ ಬರ್ತವೆ ಅನ್ನೋದನ್ನು ಹೇಳಿದ್ದೆ, ಅದನ್ನು ಕೂಡ ನೋಡಿ. ಮಾಡೆಲ್ ಕ್ವಶನ್ ಪೇಪರ್ ಇದಾವೆ, ಮಾಡೆಲ್ ಆನ್ಸರ್ ಪೇಪರ್ ಇದೆ, ಸುಮಾರು ವಿಡಿಯೋಗಳು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ಖಂಡಿತವಾಗಿ ನಿಮ್ಮದು ರಿಸಲ್ಟ್ ಆಗೇ ಆಗ್ತದೆ. ಇನ್ನು ಇಲ್ಲಿ ಏನು ಪ್ರಶ್ನೆ ಕೇಳ್ತಾರೆ ನೋಡಿ, ಯೂಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ನೂರ ಮೂವತ್ತೈದು ಮತ್ತು ತೊಂಬತ್ತರ ಮಸಾವನ್ನು ಕಂಡುಹಿಡಿರಿ. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ನೂರ ಮೂವತ್ತೈದು ಮತ್ತು ತೊಂಬತ್ತರ ಮಸಾವನ್ನು ಕಂಡುಹಿಡಿಬೇಕಾಗಿತ್ತು. ಯೂಕ್ಲಿಡನ ಭಾಗಾಕಾರ ಅನುಪ್ರಮೇಯ ಬಳಸಿ ಸಂಖ್ಯೆಗಳ ಮಸಾವನ್ನು ಕಂಡುಹಿಡಿಯುವುದು ಅಂತ ಕೊಡ್ತಾರೆ. ಇವೆಲ್ಲ ಒಂದು ಎಂಟು ಲೆಕ್ಕಗಳಿದ್ದಾವೆ. ಸೇಮ್ ಪ್ಯಾಟರ್ನಲ್ಲಿ ನೀವೇನು ಮಾಡಬೇಕಾಗ್ತದೆ, ಲೆಕ್ಕಗಳನ್ನು ಬ ಮಾಡೋದನ್ನು ಕಲ್ಕೋಬೇಕಾಗ್ತದೆ. It's a very important two ಮಾರ್ಕ್ಸ್ಗೆ ಲೆಕ್ಕ ಇದು ಬರ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಇನ್ನು ಅಲ್ಲಿ ಸೆಕೆಂಡ್ ಟೈಪ್ ಕೇಳ್ತಾರೆ, ಏನಂದ್ರೆ ಮಸ ಈಗ ಲಸ ಕೇಳ್ತಾರೆ. ನೂರ ಅರವತ್ತೆಂಟು ಮತ್ತು ಎರಡು ನೂರ ನಾಲ್ಕರ ಮಸ ಹನ್ನೆರಡು ಆಗದ, ಬಟ್ ಲಸಾವನ್ನು ಕಂಡುಹಿಡೀರಿ. ಸೊ ಲಸ ಕಂಡುಹಿಡಬೇಕಾದ್ರೆ ಗೊತ್ತಿದೆ, ಒಂದನೇ ಸಂಖ್ಯೆ ಇಂಟು ಎರಡನೇ ಸಂಖ್ಯೆ is equal to ಮಸ ಇಂಟು ಲಸ, ಅಂದರೆ A into B is equal to H into L ಅಂತಿದೆ. ಬಟ್ ನಮಗೆ ಲಸ ಕಂಡುಹಿಡಿಬೇಕು. ಸೊ ಲಸ ಈ ಕಡೆ ಬಂತಂದ್ರೆ ಏನಾಗ್ತದೆ, ಎ ಬಿ ಎಚ್ ಆಗ್ತದೆ. ಓಕೆನಾ, A into B divided by H ಆಗ್ತದೆ. ಸೊ ಅವಾಗ ನಮಗೆ ಏನಾಗ್ತದಪ್ಪ ಅಂದ್ರೆ ಲಸ ಅಂತಕ್ಕಂಥದ್ದು ಸಿಗ್ತದೆ. It's a very easy. So ಇಲ್ಲಿ ಉದಾಹರಣೆಗಳಿದಾವೆ, ಅವುಗಳನ್ನು ಸಹಿತ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ಬಹುಪದೋಕ್ತಿಗಳ ದೀರ್ಘ ಭಾಗಾಕಾರ ಅಂತ ಬರ್ತದೆ. ಇದು ಆಲ್ಮೋಸ್ಟ್ ಎಲ್ಲ ಕ್ವಶನ್ ಪೇಪರ್ಗಳಲ್ಲಿ ಇದ್ದೇ ಇರ್ತದೆ. ಓಕೆನಾ, P of X is equal to X cube minus two X square minus three X plus ten ಅನ್ನು G of X is equal to X minus ಐದರಿಂದ ಭಾಗಿಸಿ ಅಂತ ಕೇಳಿದ್ದಾರೆ. ಸೊ ಓಕೆ, ಸೊ ಇದನ್ನು ಕೂಡ ಭಾಗಾಕಾರ ಮಾಡ್ತಕ್ಕಂಥ ಲೆಕ್ಕಗಳಿದಾವೆ. ಇಲ್ಲಿ ಮುಂದೆ ಎಲ್ಲವನ್ನು ಒಂದು ಎಂಟು ಲೆಕ್ಕಗಳನ್ನು ಕೊಟ್ಟಿದ್ದೀವಿ. ಖಂಡಿತವಾಗಿ ಇವುಗಳನ್ನು ಕೂಡ ಸ್ವಲ್ಪ ನೀವು ಕಲ್ಕೊಲಿಕ್ಕೆ ಪ್ರಯತ್ನವನ್ನ ಮಾಡ್ರಿ. ಇನ್ನು ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥದ್ದು ತ್ರೀ ಟೈಪ್ಸ್ ಲೆಕ್ಕ ಬರ್ತವೆ. ಇಲ್ಲಿದೆ X square minus five X plus six ಈ ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ. ಇನ್ನು X square minus two X plus six ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಯೋದು. ಆಮೇಲೆ ಶೂನ್ಯತೆಗಳು ಮೈನಸ್ ಟು ಮತ್ತು ಮೂರು ಇರುವ ಬಹುಪದೋಕ್ತಿಗಳನ್ನು ಕಂಡುಹಿಡಿಯೋದು. ಇಲ್ಲಿ ಮೂರು ಟೈಪ್ ಆಫ್ ಲೆಕ್ಕಗಳನ್ನು ಬಹುಪದೋಕ್ತಿಗಳ ಶೂನ್ಯತೆಗಳು ಎರಡು ಮಾರ್ಕ್ಸಿಗೆ ಬರ್ತವೆ. ಸೊ ಕೆಳಗಡೆ ಸುಮಾರು ಲೆಕ್ಕಗಳನ್ನು ನಾನು ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ, ಆನ್ಸರ್ಸ್ಗಳು ಇದಾವೆ, ಅವುಗಳನ್ನು ಸಹಿತ ಕೂಡ ನೋಡ್ಕೊಡ್ರಿ. ಇನ್ನು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕಗಳು. ಸೊ ಯಾವ ತನಾಗಿ ಬಹುಪದೋಕ್ತಿಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕಂಡುಹಿಡಿಬೇಕು ಅನ್ನೋದನ್ನು ಸಹಿತ ಇದಾವೆ, ಅವುಗಳನ್ನು ಸ್ವಲ್ಪ ನೋಡ್ಕೊಡ್ರಿ. ಇವೆಲ್ಲ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಯಾಕಂದರೆ ಇಲ್ಲಿಂದ ಅಂಕಗಳು ಬಂದೇ ಬರ್ತಾವೆ. ಇನ್ನು ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣ ಬಿಡಿಸೋದು ಲಾಸ್ಟ್ ನಾನು ನಿಮಗೆ ಹೇಳಿದ್ದೆ. ಈಗ two X square minus three X plus five ಇದೆ ಅಂತ ತಿಳ್ಕೊಡ್ರಿ. ಇದನ್ನು A X square plus B X plus C ಅಲ್ಲಿ ಏನು ಮಾಡ್ಕೋಬೇಕು, ತೊಗೊಂಡು ಬರಬೇಕು. ಅಂದರೆ ಎ ಎಷ್ಟಾಗ್ತದೆ ಎರಡು, ಬಿ ಎಷ್ಟಾಗ್ತದೆ ಮೈನಸ್ ಮೂರು, ಸಿ ಎಷ್ಟಾಗ್ತದೆ ಐದು. ಸೂತ್ರ ಏನದ, minus B plus or minus root B square minus four A C divided by two A. ಅದರಲ್ಲಿ ಹಾಕಿ ನಾವು ಏನು ಮಾಡಬೇಕಪ್ಪ ಅಂದರೆ ಬೆಲೆಗಳನ್ನು ಕಂಡುಹಿಡಿಬೇಕಾಗ್ತದೆ. ಸೊ ಇದು ವರ್ಗ ಸಮೀಕರಣವನ್ನು ಸೂತ್ರ ಬಳಸಿ ಲೆಕ್ಕಗಳನ್ನು ಬಿಡಿಸಲಿಕ್ಕೆ ಎಂಟು ಲೆಕ್ಕಗಳಿದಾವೆ, ಮುಂದೆ ಉತ್ತರಗಳಿದಾವೆ, ಅವುಗಳನ್ನ ಸಹಿತ ನೋಡಿ.
ಇನ್ನು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೀಲಿಕ್ಕೆ ಕೇಳ್ತಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಓಕೆನಾ? ಇಲ್ಲಿ ಟೂ ಟೈಪ್ಸ್ ಲೆಕ್ಕ ಕೇಳ್ತಾರೆ. ಒಂದನೇದು ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅಂತ ಕೇಳ್ತಾರೆ. ಇನ್ನೊಂದು ಸಮೀಕರಣವನ್ನು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಕೇನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಟೂ ಟೈಪ್ಸಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಇಲ್ಲಿ ಮೂಲಗಳ ಸ್ವಭಾವದಲ್ಲಿ ಲೆಕ್ಕಗಳನ್ನು ಕೇಳ್ತಾರೆ. ಇದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿರ್ತಕ್ಕಂಥ ಲೆಕ್ಕಗಳಿದಾವ, ಇವುಗಳನ್ನು ಒಂದು ಸಾರಿ ತಾವೇನು ಮಾಡಬೇಕು, ರಿವೈಸ್ ಮಾಡಿ ಬಿಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡಿ. ಟ್ರಿಗ್ನೋಮೆಟ್ರಿಯಲ್ಲಿ ಲೆಕ್ಕಗಳನ್ನು ಕೇಳ್ತಾರೆ. ಸೊ ಟ್ರಿಗ್ನೋಮೆಟ್ರಿಯಲ್ಲಿ ಇದು ಟೈಪ್ ಒನ್ ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಸೊ ಇದನ್ನು ಕೂಡ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಡ್ರಿ. ಇದು ಸೆಕೆಂಡ್ ಟೈಪ್ ಅದ. ಇರ್ತಕ್ಕಂಥದ್ದು ಎರಡೇ ಎರಡು ಟೈಪ್ ಬರ್ತಾವೆ. ಇಲ್ಲಿ ಕೆಳಗಡೆ ಬೆಲೆ ಕಂಡುಹಿಡಿಲಿಕ್ಕೆ ಒಂದು ಕ್ವಶನ್ ಆರಾಮಾಗಿ ಬರ್ತದೆ, ಸಾಧಿಸ್ಲಿಕ್ಕೆ ಇರ್ತಕ್ಕಂಥದ್ದು ಒಂದು ಕ್ವಶನ್ ಬರ್ತದೆ. ಮ್ಯಾಕ್ಸಿಮಮ್ ನಾಲ್ಕು ಮಾರ್ಕ್ಸ್ಗಳನ್ನ ನೀವು ಟ್ರಿಗ್ನೋಮೆಟ್ರಿಯಲ್ಲಿ ಏನು ಮಾಡ್ತೀರಪ್ಪ ಅಂದ್ರೆ ತಗೋತೀರಿ. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಪ್ಯಾಟರ್ನ್ ಅದ, ಸಿಂಪಲ್ ಅದ. ಇನ್ನು ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕಗಳು. ಸೊ ನಿಮ್ಗೆ ಗೊತ್ತದ, ಸರಾಸರಿಯಲ್ಲಿ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದಾಗ ನಾವು ಮಧ್ಯಬಿಂದುವನ್ನು ಕಂಡುಹಿಡಬೇಕು, ಆವೃತ್ತಿನ ಮಧ್ಯಬಿಂದು ಜೊತೆಗೆ ಗುಣಿಸ್ಬೇಕು. ಅವಾಗ ಎಫ್ ಎಲ್ಲವನ್ನು ಸೇರಿಸ್ತೀರಿ, ಓಕೆನಾ? ಆಮೇಲೆ ಈ ಕಡೆ ಏನು ಮಾಡ್ತೀರಿ, ಎಫ್ ಎಕ್ಸ್ ಸಹಿತನೂ ಕೂಡ ಕೂಡಿಸ್ತೀರಿ. ಸೊ ಎಫ್ ಎಕ್ಸ್ ಅನ್ನು ಕೂಡಿಸಿದಾಗ ಇದು ಹನ್ನೊಂದು ನೂರ ಐವತ್ತು ಬರ್ತದ, ಓಕೆನಾ? ಇದು ಹನ್ನೊಂದು ನೂರ ಐವತ್ತರಲ್ಲಿ ನಲ್ವತ್ತರಾಗ ಭಾಗಿಸಿದಾಗ ಸೊ ನಿಮಗೆ ಸಿಗ್ತಕ್ಕಂಥದ್ದು ಏನಾಗಿರ್ತದ, ಸರಾಸರಿ ಆಗಿರ್ತದ. ಇನ್ನು ಮಧ್ಯಾಂಕ ಅಲ್ಲಿನೂ ಕೂಡ ವರ್ಗಾಂತರ ಕೊಟ್ಟಿರ್ತಾರೆ, ಆವೃತ್ತಿ ಕೊಟ್ಟಿರ್ತಾರೆ. ಸಂಚಿತ ಆವೃತ್ತಿ ಲೆಕ್ಕಗಳನ್ನು ಮಾಡ್ತೀರಿ. ಅವಾಗ ಮಧ್ಯಾಂಕದ ಸೂತ್ರಗಳನ್ನು ಹಾಕಿ ನೀವು ಏನು ಮಾಡ್ಬೇಕಾಗ್ತದಪ್ಪ ಅಂದ್ರೆ ಬಿಡಿಸ್ಬೇಕಾಗ್ತದೆ. It's a very easy ಆಗಿರ್ತಕ್ಕಂಥ ಲೆಕ್ಕಗಳು ಇಲ್ಲೇ ಇದ್ದಾವೆ. ಇವು ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡಿ. ಫಸ್ಟ್ ಸರಾಸರಿಗಳನ್ನ ಕಂಡುಹಿಡಿತಕ್ಕಂಥ ಲೆಕ್ಕಗಳಿದಾವೆ. ನಾನು ಆನ್ಸರ್ಗಳನ್ನ ಸಹಿತನೂ ಕೂಡ ಇಲ್ಲಿ ಕೊಟ್ಟಿದ್ದೀನಿ, ಎಷ್ಟೆಷ್ಟು ಆನ್ಸರ್ಸ್ಗಳು ಬರ್ತಾವೆ ಅನ್ನೋದನ್ನು ಅದನ್ನು ಕೂಡ ನೀವು ಪ್ರಾಕ್ಟೀಸ್ಗಳನ್ನು ಮಾಡಿಕೊಡ್ರಿ. ಇನ್ನು ಮಧ್ಯಾಂಕದ ಲೆಕ್ಕಗಳಿದಾವೆ, ಮೂರು ಮಾರ್ಕ್ಸಿಗೆ ಬರ್ತದೆ. ಸೊ ಮಧ್ಯಾಂಕ ಅಂದ್ರೂ ಒಂದೇ, ಮಧ್ಯಮ ಬೆಲೆ ಅಂದ್ರೂ ಒಂದೇ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಇನ್ನು ಬಹು ಲೆಕ್ಕಗಳನ್ನು ಕೊಡ್ತಾರೆ, ಮೋಡ್ ಅಂತ ಹೇಳ್ತಾರೆ. ಇಲ್ಲಿ ವರ್ಗಾಂತರ ಮತ್ತು ಆವರ್ತಿ ಕೊಡ್ತಾರೆ. ಜಸ್ಟ್ ಓನ್ಲಿ ನೀವು ಸಿ ಎಫ್ಗಳನ್ನು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಕ್ಯಾಲ್ಕುಲೇಷನ್ ಮಾಡಿ ಇಡಬೇಕು. ಇಲ್ಲಿ ಬಹುಲಕದ ಸೂತ್ರನೂ ಕೂಡ ಇದೆ. It's a very simple. ಇದು ಕೂಡ ಸರಾಸರಿ, ಬಟ್ ಆಲ್ಮೋಸ್ಟ್ ನಿಮಗೆ ಡೆಡ್ ಈಸಿ ಅಂದರೆ ಸರಾಸರಿ ಇರ್ತದೆ. ಸರಾಸರಿ ಮಧ್ಯಾಂಕನ ಕೊಡ್ತಾರೆ. ಇಷ್ಟು ಬಹುಲಕ ಕೊಡೋದು ರೇರು. ಇವೆಲ್ಲ ಬಹುಲಕದ ಪ್ರಶ್ನೆಗಳಿತ್ತು. ಸೊ ಎಲ್ಲವುಗಳನ್ನು ಪ್ರಾಕ್ಟೀಸ್ ಮಾಡಿ. ಇನ್ನು ಓಜು ರಚನೆಗಳನ್ನು ಮಾಡ್ತಕ್ಕಂಥದ್ದು, ಅದನ್ನು ಸಂಚಿತ ಆವರ್ತಿ ನಕ್ಷೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ನೋಡಿ, ಕಡಿಮೆ ವಿಧಾನದ ಓಜು ಮತ್ತು ಅಧಿಕ ವಿಧಾನದ ಓಜು ಅಂತ ಇರ್ತದೆ. ಯಾವಾಗಲೂ ಕಡಿಮೆ ವಿಧಾನದ ಓಜು ಅಂದ್ರೆ ಆ ಗ್ರಾಫ್ ಏನಾಗ್ತದ, ಮೇಲ್ ಹೋಗ್ತದ. ಅಧಿಕ ವಿಧಾನ ಇತ್ತಂದ್ರೆ ಆ ಗ್ರಾಫ್ ಏನಾಗ್ತದ, ಕಡಿಮೆ ಕೆಳಗಡೆ ಬರ್ತದ. ಅದು ನೆನಪಿಟ್ಕೋಬೇಕು. ನಿಮಗೆ ಬರೀ ದೈನಂದಿನ ಆದಾಯ, ಕೆಲಸಗಾರ ಸಂಖ್ಯೆ ಮಾತ್ರ ಕೊಟ್ಟಿರ್ತಾರೆ. ಅವಾಗ ನೀವು ಸಂಚಿತ ಆವೃತ್ತಿ ಮತ್ತು ನಿರ್ದೇಶಾಂಕಗಳನ್ನು ಏನು ಮಾಡಬೇಕಾಗ್ತದ, ಲೆಕ್ಕ ಹಾಕಿ ಓಜುಗಳನ್ನು ರಚನೆ ಮಾಡಬೇಕಾಗ್ತದೆ. ಇದು ಅಧಿಕ ವಿಧಾನದ ಓಜುವಿತ್ತು. ಓಕೆ, ಸೊ ಇವೆಲ್ಲ ಗ್ರಾಫ್ಗಳಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನು ಖಂಡಿತವಾಗಿ ನೀವೆಲ್ಲ ಮಾಡಬೇಕು. ಇನ್ನು ಪ್ರೊಬಬಿಲಿಟಿಯಲ್ಲಿ ಸಂಭವನೀಯತೆಯಲ್ಲಿ ಒಂದು ಮಾರ್ಕ್ಸಿಗೆ ಒಂದು ಕ್ವಶನ್ಸ್ ಇದ್ದೇ ಇರ್ತದೆ. ಸೊ ಆಲ್ಮೋಸ್ಟ್ ಇಲ್ಲಿ ಎರಡು ಮಾರ್ಕ್ಸಿನ ಕ್ವಶನ್ಸ್ಗಳನ್ನ ಇದಾವೆ. ನಾಲ್ಕು, ಐದು, ಆರು, ಏಳು, ಎಂಟು ಇವೆಲ್ಲ ಲಾಸ್ಟ್ ಇಯರ್ ಕೇಳಿರ್ತಕ್ಕಂಥ ಕ್ವಶನ್ಸೇ ಇದಾವೆ ಸಂಭವನೀಯತೆ ಮೇಲೆ, ಪ್ರೊಬಬಿಲಿಟಿ ಮೇಲೆ. ಸೊ ಇದೇ ಥರನಾಗಿರ್ತಕ್ಕಂಥ ನಿಮಗೆ ಕ್ವಶನ್ಸ್ಗಳು ಎಕ್ಸಾಮ್ನಲ್ಲಿ ಬರ್ತಾವ.
ಇನ್ನು ನಿಮಗೆ ಹೇಳಬೇಕಂತಂದರೆ ಎಸ್ ಪ್ರಮೇಯಗಳು, ಥೇಲ್ಸನ ಪ್ರಮೇಯ, ಅದರ ವ್ಯಾಖ್ಯೆನೂ ಬರಬೇಕು, ಆಮೇಲೆ ಅದನ್ನು ನಿಮಗೆ ಬಿಡಿಸ್ಲಿಕ್ಕೂ ಕೂಡ ಬರಬೇಕು, ಅಲ್ಲಿನೂ ಕೂಡ ಮೂರು ಮಾರ್ಕ್ಸ್ ಬರ್ತದೆ. ಆಮೇಲೆ ಕೋನ ಕೋನ ನಿರ್ಧಾರಕ ಗುಣ, ಇದು ಒಂದು ಎಸ್ ಪ್ರಮೇಯ ಇದೆ. ಲಾಸ್ಟ್ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಮೇಲೆ ಇರ್ತಕ್ಕಂಥ ಒಂದು ಪ್ರಮೇಯ ಇದೆ. ಈ ಮೂರರಲ್ಲಿ ಒಂದಂತನೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಬಂದೇ ಬರ್ತದೆ. ಥೇಲ್ಸನ ಪ್ರಮೇಯ, ಕೋನ ಕೋನ ನಿರ್ಧಾರಕ ಗುಣ, ಸಮರೂಪ ತ್ರಿಭುಜಗಳ ಪ್ರಮೇಯ, ಇಷ್ಟು ನೀವು ಏನು ಮಾಡ್ಕೋಬೇಕು, ಕಲ್ಕೊಂಡು ಹೋಗಲೇಬೇಕು. ಇನ್ನು ನೆಕ್ಸ್ಟ್ ಪೈಥಾಗೋರಸನ ಪ್ರಮೇಯ, ಪೈಥಾಗೋರಸನ ವಿಲೋಮ ಪ್ರಮೇಯ, ಸೊ ಅದನ್ನು ಕೂಡ ನೋಡ್ಕೊಳ್ರಿ. ಬಟ್ ಇಲ್ಲಿ ಇದು ನಿಮಗೆ ಬಂದೇ ಬರ್ತದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮ. ಆಮೇಲೆ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕದು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಸಮ. ನಾಲ್ಕು ಪಾಯಿಂಟ್ ಒಂದು, ನಾಲ್ಕು ಪಾಯಿಂಟ್ ಎರಡರಲ್ಲಿ ಖಂಡಿತವಾಗಿ ಒಂದಂತನೂ ಕೂಡ ಪ್ರಮೇಯ ಮೂರು ಮಾರ್ಕ್ಸಿಗೆ ಬಂದೇ ಬಂದಿರ್ತದೆ. ಇನ್ನು ಇಲ್ಲಿ ಏನದ ಅಂತಂದ್ರೆ ನಾವು ಶಾರ್ಟಾಗಿ ನಿಮಗೆ ಸೂತ್ರಗಳನ್ನು ಕೊಟ್ಟಿದ್ದೀವಿ. ಸೊ ಆಲ್ರೆಡಿ ನೀವೆಲ್ಲ ಅವುಗಳನ್ನು ಓದಿದ್ದೀರಿ, ಜಸ್ಟ್ ಒಂದ್ಸರಿ ನೋಡ್ಕೊಂಡೋಗಿ. ಸಮಾಂತರ ಶ್ರೇಣಿಯಲ್ಲಿರುವ ಸೂತ್ರಗಳು, ವೃತ್ತಗಳಿಗೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸೂತ್ರಗಳು, ತ್ರಿಭುಜಗಳ ಮೇಲೆ ಲೆಕ್ಕ ಬರ್ತಕ್ಕಂಥ ಸೂತ್ರಗಳು ಏನಿದಾವ, ಆಮೇಲೆ ನಿರ್ದೇಶಾಂಕ ರೇಖಾಗಣಿತದಲ್ಲಿರ್ತಕ್ಕಂಥ ಸೂತ್ರಗಳು. ನೆಕ್ಸ್ಟ್ ಈ ಕಡೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ, ವಾಸ್ತವ ಸಂಖ್ಯೆಗಳಲ್ಲಿರ್ತಕ್ಕಂಥ ಸೂತ್ರಗಳು, ಇನ್ನು ಬಹುಪದೋಕ್ತಿಗಳು, ಆಮೇಲೆ ಅನುಪಾತಗಳ ಹೋಲಿಕೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಇಲ್ಲಿಂದ ಒಂದು ಕ್ವಶನ್ ನಿಮಗೆ ಬಂದೇ ಬರ್ತದೆ, ಓಕೆನಾ. ಆಮೇಲೆ ವೃತ್ತಗಳಿದಾವ, ವರ್ಗ ಸಮೀಕರಣದ ಆದರ್ಶ ರೂಪ, ವರ್ಗ ಸಮೀಕರಣದ ಸೂತ್ರ, ಶೋಧಕ, ಇವೆಲ್ಲ ಇಂಪಾರ್ಟೆಂಟ್ ನಿಮಗೆ ಬಂದೇ ಬರ್ತಕ್ಕಂಥದ್ದು. ತ್ರಿಕೋನಮಿತಿ, ಟ್ರಿಗ್ನೋಮೆಟ್ರಿಲಿ ಇದನ್ನು ಸ್ವಲ್ಪ ನೆನಪಿಟ್ಕೊಡ್ರಿ, ಓಕೆನಾ. ಇನ್ನು ಸಂಖ್ಯಾಶಾಸ್ತ್ರದಲ್ಲಿ ಸರಾಸರಿಯನ್ನು ನೇರ ವಿಧಾನ, ಅಂದಾಜು ವಿಧಾನ, ಹಂತ ವಿಚಲನಾ ವಿಧಾನ, ಅದನ್ನು ನೋಡ್ಕೊಂಡು ಹೋಗ್ರಿ. ಇನ್ನು ಸಂಭವನೀಯತೆ, ಇದು ಟ್ರಿಗ್ನೋಮೆಟ್ರಿ ಕೋಷ್ಟಕ ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಪ್ರೊಬಬಿಲಿಟಿ, ಕ್ಷೇತ್ರ ಗಣಿತದಲ್ಲಿ ಈ ಸೂತ್ರಗಳ ಮೇಲೇ ಲೆಕ್ಕಗಳಿರ್ತವೆ, ಓಕೆನಾ. ಸೊ ಉಪಯುಕ್ತ ನಿತ್ಯ ಸಮೀಕರಣಗಳು, ತ್ರಿಕೋನಮಿತಿಗಳಂತಿತ್ತು. ಇಷ್ಟೆಲ್ಲ ನಾನು ವಿಡಿಯೋದಲ್ಲಿ ಏನು ಮಾಡಿದ್ದೀನಿ ಅಪ್ಪ ಅಂತಂದರೆ ಹೇಳಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ಎರಡು ಮಾರ್ಕ್ಸಿಗೆ, ಮೂರು ಮಾರ್ಕ್ಸಿಗೆ, ನಾಲ್ಕು ಮಾರ್ಕ್ಸ್ಗೆ ಕ್ವಶನ್ ಮತ್ತು ಆನ್ಸರ್ಸ್ಗಳನ್ನು ಕೊಡ್ತೀನಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.